ಗೀತಾ ಈಶ್ವರ್ ಖಂತಿ ಮಾಡಿಕೊಂಡಿದ್ರು. ಅವರು ಅನಿವಾರ್ಯ ಕಾರಣದಿಂದ ಅವ್ರಿಗೆ ಬರ್ಲಕ್ಕಾಗಿಲ್ಲ. ಆ ಒಂದು ಉದ್ಘಾಟನೆ ಕಾರ್ಯವನ್ನ ಹಿರಿಯ ಶರಣ ಜೀವಿಗಳು ವಿಶ್ವನಾಥಪ್ಪ ಬಿರಾದರ್ ಜೈ ಸರ್ ಅವರು ನಂಬಿಕೊಂಡಿದ್ದಾರೆ. ಈಗ ಅವರ ಒಂದು ಲಿಂಗ ಹಸ್ತದಿಂದ ಈಗ ಜ್ಯೋತಿ ಬೆಳಗುವ ಮೂಲಕ ಇವತ್ತಿನ ಕಾರ್ಯಕ್ರಮಕ್ಕೆ ಉದ್ಘಾಟನೆ. ಎಲ್ಲರೂ ಕೂಡ್ರಿ, ಯಾರು ಹೇಳ್ಬೇಡ್ರಿ, ಕೂಡ್ರಿ ಕೂಡ್ರಿ, ಬರ್ರಿ ಸರ್.
ಓಂ ಶ್ರೀ ಗುರು.
ಈಗ ವಿಶ್ವನಾಥಪ್ಪ ಬಿರಾದರ್ ಜೈ ಶರಣರಿಂದ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ಕಮಂಡಲ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ನಮ್ಮ ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.